ಇವತ್ತು ನಾವು ಇಲ್ಲಿ ಸೇರಿರೋದು ಉದ್ದೇಶ ಏನಂದ್ರೆ, vitamin A, vitamin C, vitamin W, vitamin ಏನಿದೆ ಎಲ್ಲ ವಿಟಮಿನ್ ಸೇರಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಶುದ್ಧವಾದಂತಹ ಆ ಸಂವಿಧಾನ ಅಡಿಯಲ್ಲಿ ನಾವು ಇಲ್ಲಿ ಸೇರಿದ್ದೀವಿ. ಕೋಮುವಾದಿಗಳು ಏನ್ ತಿಳ್ತಾರಂದ್ರೆ, ದಲಿತರು ಎಲ್ಲ ಕುರಿಗಳಂತ ತಿಳ್ಕೊಂಡವ್ರೆ. ಈ ಕೂತವರೆಲ್ಲ ಕುರಿಗಳ, ಎಲ್ಲ ಹುಲಿಗಳು. ಯಾರು ನೀವೆಲ್ಲ? ಯಾರು ನೀವೆಲ್ಲ? ಇದು ಹುಲಿ. amithsha ಎಚ್ಚರಿಕೆ ಕೊಡ್ತೀನಿ ನಿಮ್ಗೆ. ಇದು ಇಲ್ಲಿ ವೇದಿಕೆ ಮೇಲೆ ಸ್ವಲ್ಪ ಜನ ಹೇಳಿದ್ರು amithsha ಅವರಂತ, ಅದಕ್ಕೆ ಲಾಯಕಲ್ಲ ಅವನು, ಅನ್ನಾಯಕು. amithsha ಅನ್ನಾಯಕು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಈ ಭಾರತ ದೇಶಕ್ಕೆ ಅಲ್ಲ, ಇಡೀ ಪ್ರಪಂಚಕ್ಕೆ ಒಂದಂತ ನಾನು ಹೇಳಕ್ಕೆ ಗಂಟೆಗೊಂದಲೇ ಅಂತ ಇಚ್ಛೆ ಪಡ್ತೀನಿ ಬಂಧುಗಳೇ. ಯಾಕೆಂದ್ರೆ ನಮ್ಮ ಪ್ರಧಾನಮಂತ್ರಿ ಮೋದಿ ಅವರು ವಿದೇಶ ಪ್ರವಾಸ ಮಾಡ್ತಾರೆ, ಅಲ್ಲಿ ಒಂದು ಪುಸ್ತಕ ಕೊಡ್ತಾರೆ, ಇದು ಓದಿಯಪ್ಪ ಗೀತೆ ಅಂತಾರೆ. ಮೋದಿ ಅವರೇ, ಅದು ಕೊಡಕ್ ಹೋಗ್ಬೇಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರೋ ಸಂವಿಧಾನ ಕೊಡಿ, ಅವ್ರ ದೇಶನ ಉದ್ಧಾರ ಆಗ್ಬಿಡ್ತದೆ, ಅವ್ರ ದೇಶನೂ ಅಭಿವೃದ್ಧಿ ಆಗ್ಬಿಡ್ತದೆ ಅಂತ ಸಂವಿಧಾನ ಬರೆದಂತಹ ಮಹಾನ್ ಹುಲಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವ್ರನ್ನ ಮಾತಾಡಕ್ಕೆ ನಿಮ್ಗೆ ಯೋಗ್ಯತೆ ಇದೆಯಲ್ಲ amithsha? ನೀನ್ ಏನ್ ಮಾಡಿದ್ಯಾ ಅಂದ್ರೆ ನಾವೆಲ್ಲ ಮನೆಗ್ ಬಿಟ್ಟಿದ್ವಿ ಅಂತ ತಿಳ್ತಿದ್ಯಾ? ಅದು ತಪ್ಪು ನಿನ್ನ ಕಲ್ಪನೆ. ನಿನ್ ತಪ್ಪು ಕಲ್ಪನೆಯಲ್ಲಿ ಮೋದಿ ಅವರೇ ಕೂಡಲೇ ಅಮಾನತು ಮಾಡಿ ಕ್ರಿಮಿನಲ್ ಮೊಕದ್ದಮೆ ಹಾಕಿ ಜೈಲಿಗೆ ಕಳಿಸ್ಬೇಕು. ಆವಾಗಂತ ಈ ಭಾರತ ದೇಶ ಮಲ್ಗೋದಿಲ್ಲ. ನಾವ್ ಏನ್ ಹೋರಾಟ ಮಾಡ್ಬೇಕು, ಇದು ಎಚ್ಚರಿಕೆ ಕೊಡ್ತಾ ಇದೀವಿ ಅಷ್ಟೇ ವಿನಃ ನೀವು ಹೇಳ್ಬೋದು ಇವತ್ತೊಂದಿನ ಬಂದ್ ಮಾಡ್ಕೊಂಡು ಇವ್ರು ಸಾಕು ಸುಮ್ಮನೆ ಬಿಡ್ತಾರೆ ಅಂತ ಅಲ್ಲ. ಹುಲಿ ಮಾಂಸ ತಿನ್ಕೊಂಡು ಅರ್ಧ ಗಂಟ ಜೀರ್ಣ ಮಾಡ್ಕೊಳ್ಳೋಕೆ ಮರದ ಕೆಳಗಡೆ ಮಲಗಿದ್ದು ಇಲ್ಲ. ಎದ್ಬಿಟ್ರೆ ನಿಮ್ ಕತೆ ಏನಾಗ್ತದೆ? ಈ ಭಾರತ ದೇಶದಲ್ಲಿ ಈ ಹುಲಿಗಳು ಜಿಂಕೆನ ಮಾಂಸ ತಿಂದು ಮರದ ಕೆಳಗಡೆ ಮಲಗಿದೆ ಅರ್ಧ ಗಂಟೆ. ಅದು ಎದ್ಬಿಟ್ರೆ ನಿಮ್ ಕತೆ ಏನಾಗ್ತಿದೆ ಅಂತ ನಿಮಗೆ ಗೊತ್ತಿಲ್ಲ. ಅದು ಗಂಟೆ ಒಂದ್ಸಲ ಹೇಳ್ಕೋಬೇಕು. ಬಂಧುಗಳ ಮಲಿಕೋಬೇಡಿ. ಮಲ್ಗಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ಒಂದ್ ಏನ್ ಮಾಡ್ತಾರೆ, ಒಂದು ಒಂದ್ ಛತ್ರ ಕಟ್ಟಿಸ್ಬಿಡೋದು ಬಿಜೆಪಿ ಅವರು. ನಾವು ಛತ್ರ ಕೊಡ್ತೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋ ಹೆಸರಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ಒಪ್ಕೋಬೇಡಿ. ಇವ್ರ ಮೈಂಡ್ ಬಹಳ ಕೆಟ್ಟಿದೆ, ಇವ್ರ ಮನಸ್ಸು ಬಾಯಿಂದ ಹೇಳ್ತಿರೋದು ಒಳಗಡೆ ಬಹಳ ಕೊಳಕಿದೆ ಬಂಧುಗಳೇ. ಅದು ನಾವು ಅರ್ಥ ಮಾಡ್ಕೋಬೇಕು. ಸಂವಿಧಾನ ಒಳಗಡೆ ಇವ್ರು ರೆಡಿ ಮಾಡ್ತಾ ಇದ್ದಾರೆ, ನಾವು ಎಚ್ಚರಿಕೆ ಇರ್ಬೇಕು. ಸಂವಿಧಾನದಲ್ಲಿ ಒಂದು ಆ ಒಂದು ಹೂ ಇವ್ರು ಮುಟ್ಟಿದ್ರೆ ಇವ್ರಿಗೆ ಆ ಬಿಸಿ ಮುಟ್ಟಿಸ್ತೀವಿ ಅಂತ ನಾನು ಗಂಟೆಗಳು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.
ಯಾಕತ್ತಾ ನಾವು ಇವತ್ತು ಮಲಗಿದ್ದಕ್ಕೆ ಇವತ್ತು amithsha ಪಾರ್ಲಿಮೆಂಟ್ ಅಲ್ಲಿ ಮಾತಾಡಕ್ಕೆ ಯೋಗ್ಯ ಬಂತು. ನಾವು ಇವತ್ತು ಮಲಗಿದ್ದಕ್ಕೆ ಈ ಕತೆ ನಮ್ಗೆ ಗೊತ್ತು. ನಮ್ದ್ರಲ್ಲೇ ನಾವು ಮಲಗಿಬಿಟ್ಟಿದ್ದೀವಿ, ನಮ್ದ್ರಲ್ಲೇ ನಾವು ನೋಡಕ್ ಆಗ್ತಾ ಇಲ್ಲ. ಆ ಪರಿಸ್ಥಿತಿ ಉದ್ಘಾಟನೆ ಮಾಡಿದ್ದಾರೆ ಬಿಜೆಪಿನವರು. ಯಾಕೆ ಗೊತ್ತಾ? ನಮ್ದ್ರಲ್ಲಿ ಎರಡು ಮಾಡ್ಬಿಟ್ರೆ ಇವ್ರು ಯಾರು ಬರಲ್ಲ, ಒಬ್ರಿಗೊಬ್ರಿಗೆ ಅಂಟಾಕ್ಬಿಟ್ರೆ ಯಾರು ಇವ್ರು ಕೇಳಕ್ ಬರಲ್ಲ ಅಂತ ಮಾಡಿದ್ದಾರೆ. ಆದ್ರೆ ನಾವು ಸಕ್ಸ್ ಅವ್ರು ಸಕ್ಸಸ್ಫುಲ್ ಆಗಿದ್ದಾರೆ, ನಾವು ಅವರು ಸಂವಿಧಾನ ಒಪ್ಕೊಂಡಿದ್ದಂಗಾಗಿದೆ. ಅದಕ್ಕೆ ನಾವು ಎಚ್ಚರಿಕೆ ಆಗಿರ್ಬೇಕು. ಇವನು ಬರೀ ಸೂಜಿ ಚುಚ್ಚಿರೋದು, ಮುಂದಕ್ಕೆ ಅವನು ಕತ್ತಿ ಕೊಡ್ಕೊಂಡು ಕೂತಿದ್ದಾನಂತ ಅರ್ಥ ಮಾಡ್ಕೋಬೇಕು. ದಲಿತರು ಎಲ್ಲ ಯಾರು ಅವ್ರು ಏನಂದವನೆ, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಆರ್ ಸಲ ಏಳು ಆರ್ ಸಲ ಹೇಳಿದ್ರು ಸ್ವರ್ಗ ನನ್ಗೆ ಬೇಡಪ್ಪ ಸ್ವರ್ಗ, ನೀನೇ ಹೊಂಟೋಗು ಸ್ವರ್ಗಕ್ಕೆ, ನಮ್ಗೆ ಅಂಬೇಡ್ಕರ್ ಬೇಕು, ನಮ್ಗೆ ಅಂಬೇಡ್ಕರ್ ಬೇಕು, ನಮ್ಗೆ ಸ್ವರ್ಗ ಬೇಡ, ನಾವು ಸ್ವರ್ಗಕ್ಕೆ ನರ್ಕಕ್ಕೆ ಹೋಗಕ್ಕೆ ರೆಡಿ. ಭಾರತ ದೇಶ ಪೂರ್ತಿ ಪ್ರಪಂಚದಲ್ಲಿ ಯಾವುದರ ಸುತ್ತಾದಂತಹ ಸಂವಿಧಾನದಲ್ಲಿ ಇದೆ ಅಂದ್ರೆ ಅದು ಭಾರತ ದೇಶದಲ್ಲಿ ಹೇಳಕ್ಕಂತ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಯಾಕೆ ಗೊತ್ತಾ? ನಾನು ನಿಮ್ಮಲ್ಲಿ ಕೈ ಮುಗ್ದಿ ಕಾಲು ಮುಗ್ದಿ ಕೇಳ್ತೀನಿ, ಮಲಿಕೋಬೇಡಿ, ಎದ್ದೋಗ್ಬಿಡಿ. ರೈತರ ಮೇಲೆ ಗುಂಡು ಹಾರಿಸ್ತಾ ಇದ್ದಾರೆ, ರೈತರಿಗೆ ಕೊಂದಾಕ್ತಾ ಇದ್ದಾರೆ. ಬ್ರಿಟಿಷ್ ಅವ್ರಿಗೂ ನಾವು ತೊಂದರೆ ಕೊಟ್ಟಿಲ್ಲ, ಅಷ್ಟೊಂದ್ರೆ ರೈತರಿಗೆ ಮೋದಿ ಕೊಡ್ತಾ ಇದ್ದಾನೆ. ಇವತ್ತು ನೋಡ್ತಾ ಇದ್ದೀರಾ, ನಾವು ನ್ಯೂಸ್ ಅಲ್ಲಿ ನೋಡ್ತಾ ಇದ್ದೀರಾ, ಬೆಳಿಗ್ಗೆ ಯಾಕಿದೆ ಮೋದಿ ಹುಚ್ಚು ಹೊಡೆಯಕ್ ಹೋದ, ಮೋದಿ ತೊಳೆಯಕ್ ಹೋದ, ಮೋದಿ ಬರೆಯಕ್ ಹೋದ, ಅದೇ ಇದೆ. ರೈತರ ಮೇಲೆ ಅಲ್ಲಿ ಗುಂಡು ಹೊಡಿತಾ ಇದ್ದಾರೆ, ರೈತರ ಮೇಲೆ ಕೊಂದಾಕ್ತಾ ಇದ್ದಾರೆ, ಸಾವಿರಾರು ರೈತರಿಗೆ ಕೊಂದಾಕಿದ್ದಾರೆ ಬಂಧುಗಳೇ. ಅದೆಲ್ಲ ಮುಚ್ಚಾಕಕ್ಕೆ ಈ ನ್ಯೂಸ್ ಚಾನೆಲ್ ಅವರನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ. ನಾನು ದಲಿತರ ಮುಖಂಡರು ಮಂದೆ ನನ್ನ ಇಲ್ಲಿ ಕೂತಿರೋದೆಲ್ಲ ನನ್ನ ಅಣ್ಣ ತಮ್ಮಿನಲ್ಲಿ ಕೈ ಮುಗಿದು ಕೇಳ್ತೀನಿ, ಮಲಿಕೋಬೇಡಿ. ಈ ಬಿಜೆಪಿ ಅವರಿಗೆ ಮುಂದಿನ ದಿನಗಳಲ್ಲಿ ಒಂದು ದಾರಿ ತೋರ್ಸೋಣ, ಅವ್ರು ಎಲ್ಲಿತ್ತು ಅಲ್ಲಿಗೆ ಕಳ್ಸೋಣ ಅಂತ ಒಂದು ಕ್ಷಮಾಪಣನ ಪಡ್ತೀರಾ? ಪಡ್ತೀರಾ? ನೀವೆಲ್ಲ ಯಾರು? ನೀವೆಲ್ಲ ಯಾರು? ನಮ್ಗೆ ಎಷ್ಟೊತ್ತು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಮಾಜಿ ಮೇಯರ್ನ ಆತ್ಮ ಅಣ್ಣ ಅವ್ರಿಗೆ ನಾನು ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ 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 ಭೀಮ್, ಜೈ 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 ಭೀಮ್. Thank you very much.